ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭವಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯೈತಿಂ ಭಜೆ. ಚಿತ್ರೇ ಪದಿಶ್ಚ ಗಂಭೀರೈಃ ವಾಕ್ಯೈರ್ಮಾನೀರಖಂಡಿತೈಃ ಗುರುಭಾವಂ ಯಂಜಯಂತಿ ಭಾತಿ ಶ್ರೀಜಗತೀರ್ಥಮಾಕ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂತಮಾಶ್ರಯೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರುನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಕುರಂಗಮಾತಂಗ ಪತಂಗ ಭೃಂಗ ಮೀನಾಹತಾಃ ಪಂಚಭಿರೇಭ ಪಂಚ ಏಕಃ ಪ್ರಮಾದೀ ಸಕಥಂ ನ ಹನ್ಯತೆ. ಮನುಷ್ಯರಿಗೆ ಅತ್ಯಂತ ಪ್ರಮುಖವಾದದ್ದು ಇಂದ್ರಿಯ ನಿಗ್ರಹ. ಈ ಇಂದ್ರಿಯ ನಿಗ್ರಹವಿಲ್ಲದೆ ಇದ್ದರೆ ದೇವರು ಒಲಿಯೋದಿಲ್ಲ, ಸಂಸಾರದಲ್ಲಿ ವೈರಾಗ್ಯ ಬರೋದಿಲ್ಲ, ಜ್ಞಾನಸಿದ್ಧಿ ಆಗುವುದಿಲ್ಲ. ಇದೆಲ್ಲ ಅನೇಕ ವಿಚಾರಗಳನ್ನು ಗರುಡ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಇಂದ್ರಿಯ ನಿಗ್ರಹ ಎಷ್ಟು ಪ್ರಮುಖವಾದದ್ದು ಅನ್ನೋದಕ್ಕೆ ಈ ಶ್ಲೋಕ ಹೇಳ್ತಾರೆ. ಕುರಂಗ ಮಾತಂಗ ಪತಂಗ ಭೃಂಗ ಮೀನಾಹತಾಃ ಪಂಚಬಿರೇವ ಪಂಚ. ಕುರಂಗ, ಕುರಂಗ ಅಂದರೆ ಜಿಂಕೆ, ಸಂಸ್ಕೃತದಲ್ಲಿ ಜಿಂಕೆ ಅಂತ ಅರ್ಥ. ಮಾತಂಗ ಅಂದರೆ ಆನೆ, ಪತಂಗ ಅಂದರೆ ದೀಪದ ಹುಳ, ಭೃಂಗ ಅಂದರೆ ದುಂಬಿ, ಮೀನ ಅಂದರೆ ಮೀನು. ಈ ಐದು ಜೀವರಾಶಿಗಳು ಒಂದೊಂದು ಇಂದ್ರಿಯಗಳನ್ನು ನಿಗ್ರಹ ಮಾಡಿ ಮಾಡದೇ ಇದ್ದಿದ್ದರಿಂದ ಅವುಗಳ ಜೀವವನ್ನೇ ಕಳ್ಕೊಳ್ತಾವೆ ಅನ್ನೋದಕ್ಕೆ ವೇದವ್ಯಾಸದೇವರು ತಿಳಿಸ್ಕೊಡ್ತಾರೆ. ಕುರಂಗ, ಜಿಂಕೆ ಇದೆ, ಶ್ರೋತ್ರೇಂದ್ರಿಯ ನಿಗ್ರಹ ಇಲ್ಲ ಅದಕ್ಕೆ. ಅಂದರೆ ಜಿಂಕೆಗೆ ಸಂಗೀತ ಅಂದರೆ ಬಹಳ ಪ್ರೀತಿ. ಅದಕ್ಕೆ ಈ ಬೇಟೆ ಆಡೋರು ಏನು ಮಾಡ್ತಾರೆ ಅಂದರೆ ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ಸಂಗೀತ ಬಾರಿಸ್ತಾರೆ. ಸಂಗೀತ ಎಲ್ಲಿ ಕೇಳಿಸುತ್ತೋ ಆ ಕಡೆಗೇ ಅದು ಹೋಗುತ್ತೆ. ಕೇಳ್ತಾ ಕೇಳ್ತಾ ಅದಕ್ಕೆ ಹತ್ತಿರ ಹೋಗುತ್ತೆ. ಅದು ಮೈ ಮರೆತು ಕಣ್ಣು ಮುಚ್ಕೊಂಡು ಕೇಳ್ತಾ ನಿಂತ್ಬಿಡುತ್ತೆ. ಇದು ಜಿಂಕೆಯ ಸ್ವಭಾವ. ಇದನ್ನು ಬೇಟೆ ಆಡೋರಿಗೆ ಈ ರಹಸ್ಯ ಗೊತ್ತಿರುತ್ತೆ. ಅವರೇನು ಮಾಡ್ತಾರೆ, ಸಂಗೀತ ಬಾರಿಸ್ತಾರೆ. ಆ ಸಂಗೀತ ಕೇಳ್ತಾ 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 ಅದು ಕಣ್ಣು ಮುಚ್ಕೊಂಡು ಮೈ ಮರೆತು ಬಿಡುತ್ತೆ. ಒಂದು ಸೆಕೆಂಡಲ್ಲಿ ಆ ಸಂಗೀತ ನಿಲ್ಲಿಸ್ಬಿಟ್ಟು ಬಾಣ ಹೊಡೆದ್ಬಿಡ್ತಾನೆ.
ಸತ್ತೋಯ್ತು. ಶ್ರೋತ್ರೇಂದ್ರಿಯ ನಿಗ್ರಹ ಇಲ್ಲದೆ ಇದ್ದ ಕಾರಣ ಜಿಂಕೆ ಪ್ರಾಣ ಕಳ್ಕೊಂಡ್ಬಿಡ್ತು. ಕುರಂಗ. ಮಾತಂಗ. ಮಾತಂಗ ಅಂದರೆ ಆನೆ. ಆನೆಗೆ ತನ್ನ ಚರ್ಮ ತುಂಬ ಹಾರ್ಡ್, ಆದರೆ ಅದಕ್ಕೆ ಯಾವುದಾದ್ರು ಮೆತ್ತನೆ ಇರೋ ಪದಾರ್ಥ ಮೈಗೆ ಉಜ್ಕೋಬೇಕು ಅಂತ ಭಾಳ ಆಸೆ ಅದಕ್ಕೆ. ಅದಕ್ಕೆ ಅದೇನು ಮಾಡುತ್ತೆ ಅಂದರೆ ಬಾಳೆ ತೋಟಗಳಿಗೆ ಎಲ್ಲಿದೆ ಹುಡ್ಕೊಂಡು ಹೋಗುತ್ತೆ ಆನೆ. ಬಾಳೆ ದಿಂಡಿದೆಯಲ್ಲ, ಅದು ತುಂಬ ಸಾಫ್ಟ್ ಅಲ್ವಾ, ಈ ಮೈಗೆ ಉಜ್ಕೋಬೇಕು ಅಂತ. ಅದಕ್ಕೆ ಬಾಳೆ ತೋಟಗಳಿಗೆ ಆನೆ ನುಗ್ಗಿತು ಅಂದರೆ ಆ ಬಾಳೆ ತೋಟದ ಯಜಮಾನ ಮುಗೀತು ಅವನ ಕತೆ ಅಂತ. ಅದಕ್ಕೆ ಭಾಳ ಟೈಟ್ ಸೆಕ್ಯೂರಿಟಿ ಬೇಕು. ಆನೆ ಬಂದರೂ ಒಳಗೆ ಹೋಗೋಕ್ಕಾಗದೇ ಇದ್ದಂಗೆ ಸೆಕ್ಯೂರಿಟಿ ಇಡಬೇಕಲ್ಲಿ. ಅಲ್ಲಿ ಏನಾಯಿತು, ಇದೇನು ಮಾಡುತ್ತೆ, ಆನೆ ಬಾಳೆ ಕಂಬ ಹುಡ್ಕೊಂಡು ಹೋಗಿ ಬಾಳೆ ಗಿಡಗಳನ್ನು ಹಿಂಗೆ ಮೈ ಉಜ್ಕೊಳ್ಳುತ್ತೆ. ಆನೆ ಮೈ ಉಜ್ಕೊಂಡ್ರೆ ಆ ಬಾಳೆ ಗಿಡ ನಿಲ್ಲುತ್ತಾ? ಅದಕ್ಕೆ ಅದೇನು ಮಾಡ್ತು, ಹಾಂ, ಆನೆ ದಂತ ಚೋರರು ಇರ್ತಾರಲ್ಲ, ಅವರೇನು ಮಾಡ್ತಾರೆ ಅಂದರೆ ದೊಡ್ಡದು ತೆಗ್ಗು ತೋಡಿ ಅದ್ರ ಮೇಲೆ ಸೊಪ್ಪು ಗಿಪ್ಪೆಲ್ಲ ಹಾಕಿ ಮುಚ್ಚಿಬಿಡ್ತಾರೆ ಸ್ವಲ್ಪ ಅರ್ಧಂಬರ್ಧ. ಸುತ್ತಲೂ ಅಲ್ಲೊಂದು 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 ಬಾಳೆ, ಈ ಸತ್ಯನಾರಾಯಣ ಪೂಜೆಗೆ ಇಡ್ತಾರಲ್ಲ ಹಾಗೆ ಅಲ್ಲೊಂದು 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 ಆ ಆನೆಗೆ ಕನ್ಫ್ಯೂಸ್ ಮಾಡೋ ಹಾಗೆ ಆ ಬಾಳೆ ಕಂಬವನ್ನು ಇಡ್ತಾರೆ. ಇಲ್ಲಿ ಬಾಳೆ ಗಿಡಗಳು ಇದ್ದಾವೆ ಅಂತ ತಿಳ್ಕೊಂಡು ಆನೆ ಏನು ಮಾಡುತ್ತೆ, ನುಗ್ಗುತ್ತೆ, ತೆಗ್ಗಲ್ಲಿ ಬಿದ್ದುಬಿಡುತ್ತೆ. ಸ್ಪರ್ಶೇಂದ್ರಿಯ ನಿಗ್ರಹ ಇಲ್ಲ, ಆನೆ ತೆಗ್ಗಿನಲ್ಲಿ ಬಿತ್ತು ಅಂದರೆ ಅದು ಸತ್ತೋಯ್ತು ಅಂತ ಅರ್ಥ. ಯಾಕೆಂದರೆ ಅದಕ್ಕೆ ಮೇಲೆ ಬರೋಕ್ಕಾಗಲ್ಲ, ಅದನ್ನು ಅಲ್ಲೇ ಸಾಯಿಸಿ ಅದನ್ನು ಹೆಂಗೆ ಬೇಕೋ ಹಂಗೆ ಉಪಯೋಗ ಮಾಡ್ಕೋತಾರೆ. ಹಾಂ, ಕುರಂಗ ಜಿಂಕೆ, ಶ್ರೋತ್ರೇಂದ್ರಿಯ ನಿಗ್ರಹ ಇಲ್ಲ, ಸತ್ತೋಯ್ತು. ಮಾತಂಗ ಆನೆ, ಸ್ಪರ್ಶೇಂದ್ರಿಯ ನಿಗ್ರಹ ಇಲ್ಲ, ಸತ್ತೋಗುತ್ತೆ. ಪತಂಗ ಚಕ್ಷುರಿಂದ್ರಿಯ, ದೀಪದ ಹುಳ ಇದೆಯಲ್ಲ, ಆ ದೀಪ ಉರಿಯೋ ಜಾಗದಲ್ಲಿ ಹತ್ತಿರ ಹೋಗುತ್ತೆ. ಹತ್ತಿರ ಹೋಗಿ ಆ ದೀಪದ ಆ ಶಾಖಕ್ಕೆ ರೆಕ್ಕೆ ಸುಟ್ಕೊಂಡು ಸತ್ತೋಗ್ಬಿಡುತ್ತೆ. ಕುರಂಗ, ಮಾತಂಗ, ಪತಂಗ, ಭೃಂಗ. ಭೃಂಗ ಅಂದರೆ ದುಂಬಿ. ಆ ದುಂಬಿ ಘ್ರಾಣೇಂದ್ರಿಯ, ವಾಸನೆ ಅಂದರೆ ಭಾಳ ಇಷ್ಟ ಅದಕ್ಕೆ. ಅದರಲ್ಲೂ ಈ ಸಂಪಿಗೆ ಹೂವಿನ ವಾಸನೆ ಭಾಳ ಇಷ್ಟ ಅದಕ್ಕೆ. ಆದರೆ ಸಂಪಿಗೆ ಹೂವಿನ ವಾಸನೆ ದುಂಬಿಗೆ ಇನ್ಫೆಕ್ಷನ್ ಆಗುತ್ತೆ, ಹೋಗುತ್ತೆ. ಅದಕ್ಕೆ ಸಂಪಿಗೆ ಹೂವಿನ ಮೇಲೆ ದುಂಬಿ ಕೂಡಲ್ಲ. ಗಮನಿಸಿದಿರೋ ಇಲ್ಲೋ ನೀವು? ಸಂಪಿಗೆ ಹೂವಿನ ಮೇಲೆ ದುಂಬಿ ಕೂಡಲ್ಲ, ಬೇರೆ ಹೂವುಗಳ ಮೇಲೆ ಕೂಡುತ್ತೆ. ಸಂಪಿಗೆ ಹೂವಿನ ಮೇಲೆ ಕೂತ್ರೆ ಅದು ಅದು ಲಾಸ್ಟ್ ಡೇ ಅಂತ ಅರ್ಥ ಆ ದುಂಬಿಗೆ. ವಾಸನೆ ನೋಡುತ್ತೆ, ಸಂಪಿಗೆ ಹೂವಿನ ವಾಸನೆ ಘಮ್ಮಂತಿರುತ್ತೆ, ನಮಗೆ ಘಮ್ಮದು.
ಅದಕ್ಕೆ ಪ್ರಾಣ ಸಂಚಕ. ಅದಕ್ಕೆ ಅದು ವಾಸನೆ ನೋಡುತ್ತೆ, ಗಮ್ಮಂತ ವಾಸನೆ. ಆ ವಾಸನೆ ನೋಡಿದಾಗ ಆ ದುಂಬಿಗೆ ಮತ್ತು ಬಂದಾಗ ಹಾಗೆ ಅನ್ಕಾನ್ಷಿಯಸ್ಸು, ಆಮೇಲೆ ಎಚ್ಚರೇ ಆಗಲ್ಲ ಅದಕ್ಕೆ, ಮುಗೀತು. ದೀರ್ಘ ನಿದ್ರಾ ಅಂದ್ರೇನು? ದೀರ್ಘ ನಿದ್ರಾ ಅನ್ನೋ ಶಬ್ದಕ್ಕೆ ಸಾವು ಅಂತ ಅರ್ಥ, ಸತ್ತು. ಕುರಂಗ, ಮಾತಂಗ, ಪತಂಗ, ಭೃಂಗ. ಕುರಂಗ ಶ್ರೋತ್ರೇಂದ್ರಿಯ, ಮಾತಂಗ ಸ್ಪರ್ಶೇಂದ್ರಿಯ, ಪತಂಗ ಚಕ್ಷುರೇಂದ್ರಿಯ, ಭೃಂಗ ಘ್ರಾಣೇಂದ್ರಿಯ. ಮೀನ ಅವನು ಬಲೆ ಹಾಕೋನು, ಅದ್ರೊಳಗೆ ಏನೇ ಇಟ್ಟೆ ಹಾಕ್ತಾನೆ, ಅದನ್ನು ತಿನ್ನಕ್ಕೆ ಹೋಗುತ್ತೆ, ಸಿಕ್ಕಾಕೊಳ್ಳುತ್ತೆ, ಸತ್ತೋಗುತ್ತೆ, ಎಳೆದು ಬಿಡ್ತಾರಷ್ಟೇ. ನೀರಿಂದ ಹೊರಗೆ ಬಂತು ಅಂದರೆ ಮೀನಿನ ಸಾಯಿಸೋದು ಭಾಳ ಸುಲಭ. ನೀರೊಳಗಿಂದ ಎತ್ಬಿಟ್ಟು ಈ ಕಡೆಗೆ ಹಾಕಿಬಿಟ್ರೆ ಸತ್ತಂಗೆ ಅದು, ಅಷ್ಟೇ, ಮುಗೀತು. ಕುರಂಗ ಮಾತಂಗ ಪತಂಗ ಭೃಂಗ ಮೀನಾಹತಾ ಪಂಚಬಿರೇವ ಪಂಚ. ಒಂದೊಂದು ಪ್ರಾಣಿಗಳು ಒಂದೊಂದು ಇಂದ್ರಿಯ ನಿಗ್ರಹ ಮಾಡದೆ ಪ್ರಾಣವನ್ನು ಕಳ್ಕೊಂಡ್ರೆ ಏಕಪ್ರಮಾದಿ, ಒಂದೊಂದೇ ಪ್ರಮಾದ ಅಂಥದ್ದು ಸಕಥಂನ ಹನ್ಯತೆ. ಆದರೆ ನಾವು ಏಕಕಾಲಕ್ಕೆ ಐದು ಕೆಲಸ ಮಾಡ್ತೀವಿ, ನಮಗೆ ಯಾವ ಭಯ ಇಲ್ಲ. ಕಣ್ಣಿಂದ ಟಿ ವಿ ನೋಡ್ತಾ ಇರ್ತೀವಿ, ಕಿವಿಯಿಂದ ಹುಚ್ಚುಚ್ಚು ಹಾಡುಗಳು ಕೇಳ್ತಾ ಇರ್ತೀವಿ, ನಾಲಿಗೆಯಿಂದ ಏನು ಟಿ ವಿ ನೋಡೋ ಕಾಲಕ್ಕೆ ಏನಾದ್ರು ಸ್ನ್ಯಾಕ್ಸ್ ಬೇಕು, ಬರೇ ಸುಮ್ಮನೆ ಕುತ್ಕೊಂಡು ನೋಡಲ್ಲ, ಏನಾದ್ರು ಬಾಯಿ ಆಡಿಸ್ತಾ ಇರಬೇಕು, ಹೌದೌದು? ಏನೋ ಬಾಯಿ ಆಡಿಸ್ಕೊಂತ ಮಾಡಿದ್ರೇ ಏನೋ ಕೆಲಸ ಮಾಡ್ದಂಗೆ ಲೆಕ್ಕ ನಮಗೆ. ಈ ರೀತಿಯಾಗಿ ಅದಕ್ಕೋಸ್ಕರವಾಗಿ ಯಾರೋ ಒಬ್ಬ ನನ್ನಂತೆ ಈ ಬಾಯಿ ನಾಲ್ಗೆ ಚಪ್ಪಲ ಅನ್ನೋನು ಎಷ್ಟರ ಮಟ್ಟಿಗೆ ಅಂದ್ರೆ ಈ ಹುಡುಗರುಗಳು ಕಾಂಪಿಟೇಷನ್ ಇಟ್ಟರಂತೆ, ಏನು ತಿನ್ನೋದ್ರಲ್ಲಿ ಕಾಂಪಿಟೇಷನ್, ಅದ್ರಾಗ ನಾವು ಫಸ್ಟ್ ಪ್ರೈಸ್ ತೊಗೊತೀವಿ ಗ್ಯಾರಂಟಿ. ಏನು ಹೇಳಿದ್ರು ನೋಡ, ಇಪ್ಪತ್ತು ಚಕ್ಲಿ, ಇಪ್ಪತ್ತು ಕೋಡ್ಬಳೆ, ಇಪ್ಪತ್ತು ನಿಪ್ಪಟ್ಟು, ಇಪ್ಪತ್ತು ಕರ್ಜಿಗೆ ಕರ್ಜಿಕಾಯಿ, ಇಪ್ಪತ್ತು ಕೂಲ್ ಡ್ರಿಂಕ್ಸು, ಇಪ್ಪತ್ತು ಬಾಳೆಹಣ್ಣು, ಇನ್ನೊಂದೇನು ಇಪ್ಪತ್ತು, ಇದನ್ನು ಅರ್ಧ ಗಂಟೆಯಲ್ಲಿ ತಿಂದರೆ ಹತ್ತು ಸಾವಿರ ರೂಪಾಯಿ ಅಂತ ಯಾರೋ ಇಟ್ಬಿಟ್ರು. ಹೇ ನಾನು ತಿಂತೀನಿ ಅಂತ ಒಬ್ಬನು ಬಂದ, ಕುತ್ಕೊಂಡ. ಪಾಪ ಅವನ ಅವತಾರವು ಅದಕ್ಕೆ, ಆದ್ದರಿಂದ ಕುತ್ಕೊಂಡ. ಅರ್ಧ ಗಂಟೆಯೊಳಗೆ ಅದಿಷ್ಟು ಖಾಲಿ ಮಾಡಿಬಿಟ್ಟ. ಅಷ್ಟೊತ್ತಿಗೆ ಅಲ್ಲಿ ಇದ್ದೋರು ಯಾರೋ ಓಡಿ ಹೋಗಿ ಮನೆಗೆ ಹೋಗಿ, ನೋಡ್ರಿ ನಿಮ್ಮ ಮಗನ್ನ ಈಗ ಹೊಟ್ಟೆ ಬಿರಿ ಹೆಂಗೆ ತಿನ್ನಿಸಿ ಸಾಯಿಸ್ತಾ ಇದ್ದಾರೆ, ನೀವು ಹೋಗ್ರಿ ನಿಮ್ಮ ಮಗನ ಉಳಿಸ್ಕೊಳ್ರಿ ಹೋಗ್ರಿ ಅಂತ ಯಾರೋ ಓಡಿ ಬಂದು ಹೇಳಿದ್ರು. ಅವ್ರಮ್ಮ ಎದೆ ಹೊಡ್ಕೊಂಡು ಓಡಿ ಬರ್ತಾ ಇದ್ದಾಳೆ, ಏನಾಗ್ಬಿಡ್ತಾನೋ ನನ್ನ ಮಗ ಅಂತ. ಅವನು ಲಿಸ್ಟ್ ಬೇರೆ ಹೇಳ್ದ, ಇಷ್ಟೆಲ್ಲ ತಿಂದ ನೋಡ್ರಿ ನಿಮ್ಮ ಮಗ ಅಂತ. ಓಡಿ ಬಂದು ಓಡಿ ಬಂದು ದರ ದರ ಮಗನ ಹೊಡೆದು ದರ ದರ ಎಳ್ಕೊಂಡು ಹೋಗಿ ರೂಮ್ ಒಳಗೆ ಕೂಡ ಹಾಕಿದ್ಲು. ಕೂಡ ಹಾಕಿ ಚಿಲ್ಕ ಹಾಕ್ಬಿಟ್ಲು. ನಿನ್ನ ರಾತ್ರಿ ತನಕ ನನಗೆ ಬಾಗಿಲು ತೆಗೆಯಲ್ಲ, ಬಿದ್ದಿರು ಒಳಗೆ ಅಂತಂದ್ಲು. ಹಂಗೆ ಅನ್ನೋ ಕಾಲಕ್ಕೆ ಅಮ್ಮ ಬಾಗಿಲು ತೆಗೆಯಮ್ಮ, ಅಮ್ಮ ಬಾಗಿಲು ತೆಗೆಯಮ್ಮ ಅಂದ. ತೆಗೆಯಮ್ಮ, ಅಲ್ಲೇ ಬಿದ್ದರು. ಅಮ್ಮ ಹಶ್ವೆ ಆಗ್ತದೆ ಬಾಗಿಲು ತೆಗೆಯಮ್ಮ ಅಂದ ಅವನು. ಓ, ಇದು ಬೆಟ್ಟನೇ ತಿನ್ನೋದಿದು. ಇಷ್ಟು ತಿಂದು ಹಸಿವೆ ಆಗುತ್ತೆ ಅಂತಾನೆ ಅಂದರೆ ಮಹಾನುಭಾವ ಅಂತ ಅರ್ಥ ಅದಕ್ಕೆ. ಈ ರೀತಿಯಾಗಿ ಆದ್ದರಿಂದ ಮೀನಾಹತ, ನಾಲಿಗೆ ಚಪಲ ಭಾಳ ಕೆಟ್ಟದ್ರಿ ಅದು. ಇಂದ್ರಿಯ ನಿಗ್ರಹ ಬರೋದೇ ಇಲ್ಲ ನಮಗೇನಿಲ್ಲ. ದೇವರ ನೈವೇದ್ಯ ಆಗಿದೆ ಇಲ್ಲೋ ಗೊತ್ತಿಲ್ಲ, ನಿಷಿದ್ಧ ಹೌದೋ ಇಲ್ಲೋ, ಅಸಿದ್ಧ ಹೌದೋ ಇಲ್ಲೋ, ಅದು ಶುದ್ಧವಾದೌದೋ ಇಲ್ಲೋ, ಅದು ಏನು ದೇವರ ನೈವೇದ್ಯ ಆಗಿದೆ ಇಲ್ಲೋ, ಶುದ್ಧವಾದ ಆಹಾರ ಹೌದೋ ಇಲ್ಲೋ ನೋಡೋದೇ ಇಲ್ಲ. ತಿನ್ನೋ ಪದಾರ್ಥ ಸಿಕ್ತಂದ್ರೆ ಗಬಗಬ ತಿಂದು ಹಾಕ್ಬಿಡೋದು ಅಷ್ಟೇ ನಮ್ಮ ಕೆಲಸ. ಮೀನಿಂದ ಕಲ್ತಿದ್ದಿದ್ದು. ಆದ್ದರಿಂದ ಹೀಗೆ ಒಂದೊಂದು ಪ್ರಾಣಿಗಳು ಒಂದೊಂದು ಇಂದ್ರಿಯವನ್ನು ನಿಗ್ರಹ ಮಾಡದೆ ಪ್ರಾಣ ಕಳ್ಕೊಂಡ್ರೆ ನಾವು ಕಣ್ಣಿಂದ ಟಿ ವಿ ನೋಡ್ತಿರ್ತೀವಿ, ಕಿವಿಯಿಂದ ಹುಚ್ಚುಚ್ಚು ಹಾಡುಗಳು ಕೇಳ್ತಾ ಇರ್ತೀವಿ, ಬಾಯಿಂದ ಸ್ನ್ಯಾಕ್ಸ್ ತಿಂತಾ ಇರ್ತೀವಿ. ಮೂಗಿನ ಕೆಲಸ ಏನು? ಮನೆ ತುಂಬ ರೂಮ್ ಫ್ರೆಶ್ನರ್ ಘಮ್ ಅಂತ ಮನೆ ವಾಸನೆ ಬರೋಂಗೆ ಮಾಡ್ಕೊಂಡಿರ್ತೀವಿ, ಒಬ್ರಿಗೊಬ್ಬರು ಅಂಟ್ಕೊಂಡು ಕೂತಿರ್ತೀವಿ. ಏಕಕಾಲಕ್ಕೆ ಪಂಚಕ್ರಿಯಾ ಮಾಡೋ ನಮಗೆ ಮರಣ ಭಯ ಕಿಂಚಿತ್ತೂ ಇಲ್ಲ. ಆದರೆ ಆ ಪ್ರಾಣಿಗಳು ಒಂದೊಂದಕ್ಕೆ ಜೋತು ಬಿದ್ದು ಸತ್ತೋಗ್ತವೆ, ನಮಗೆ ಭಯನೇ ಇಲ್ಲ. ಹಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ, ಎಚ್ಚೆತ್ತು ಇರು ಕಂಡೆ ಮನವೇ. ದೇವರು ಆಯುಷ್ಯವನ್ನು ಅದಕ್ಕೆ ಇರೋ ಮೂರು ದಿನ, ಇದೇ ಗರುಡ ಪುರಾಣ ಹೇಳುತ್ತೆ, ಚಾತುರ್ಮಾಸ ಮಹಾತ್ಮೆಯಲ್ಲಿ ಹೇಳ್ತಾರೆ, ವಾಯುಪುರಾಣದಲ್ಲಿ ಇರೋದು ಮೂರು ದಿನ ನಮಗೆ, ನಿನ್ನೆ ಕಳೆದೋಗಿದೆ, ನಾಳೆ ಬರೋದು ಗ್ಯಾರಂಟಿ ಇಲ್ಲ, ಇರೋದು ಇವತ್ತು. ಏನು ಹಾರಾಟ, ಏನು ಚೀರಾಟ, ಏನು ಕಿರ್ಚಾಟ, ನಾನೇ ಮಹಾ ಪಾ ಭಾವಿ ಚತುರ್ಮುಖ ಬ್ರಹ್ಮ ಅಂತ ಏನು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ನಮಗೆ. ದೇವರೇ ಕಾಪಾಡಬೇಕು ನಮ್ಮನ್ನಷ್ಟೇ. ಆದ್ದರಿಂದ ಯಾಕೆ ಹೇಳಕೊಟ್ವಿ ಅಂದರೆ ಅತಿಯಾದ ವ್ಯಾಮೋಹ, ಅತಿಯಾದ ನಾಲಿಗೆ ಚಪಲ, ಅತಿಯಾದ ಹುಚ್ಚುಚ್ಚು ಹಾಡುಗಳು ಕೇಳ್ತಾ ಇರ್ತೀವಿ, ಹುಚ್ಚುಚ್ಚು ಮಾತುಗಳು ಕೇಳ್ತಾ ಇರ್ತೀವಿ, ಹುಚ್ಚುಚ್ಚೆಲ್ಲ ನೋಡ್ತಾ ಇರ್ತೀವಿ, ಇದೆಲ್ಲ ಮಾಡ್ತೀವಿ. ಆದರೆ ವೈರಾಗ್ಯ ಎಲ್ಲಿಂದ ಬರಬೇಕು ನಮಗೆ? ಅದಕ್ಕೆ ಶರೀ ಶಾರೀರಿಕವಾದ ಇಂದ್ರಿಯ ನಿಗ್ರಹ ಅನ್ನೋದು ಅತ್ಯವಶ್ಯ ಬೇಕು. ಇದು ಯಾವುದು ನೀನು ಮಾಡಿಲ್ಲ ಅಂತ ಏತ್ತಿ ಸ್ವಿಮ್ಮಿಂಗ್ ಪೂಲಲ್ಲಿ ಹಾಕ್ಬಿಡ್ತಾರೆ. ಸ್ವಿಮ್ಮಿಂಗ್ ಪೂಲ್ ಅಂದ್ರೆ ಏನು? ವೈತರಣಿ ನದಿ ಅಂತ ಅರ್ಥ. ಈ ರೀತಿಯಾಗಿ ಅದಕ್ಕೆ ಎಚ್ಚರಿಕೆ ಇರಬೇಕು. ಅದಕ್ಕೆ ಯದಾ ಸ್ಯಾದಾತುರಕಾಲ ತದಾ ಸ್ನಾನಂ ಸಮಾಚರೇ ಸಮಾರಭೇತ್. ತಂದೆ ಸೀರಿಯಸ್ ಆಗಿದೆ, ಡಾಕ್ಟ್ರು ಬಂದು ಹೇಳ್ತಾರೆ, ನಿಮಗೆ ಬೇಕಾದವರಿಗೆಲ್ಲ ಫೋನ್ ಮಾಡ್ಕೊಂಬಿಡಿ, I am very sorry ಅಂತ ಹೇಳಿಬಿಟ್ಟು ಹೊಟ್ಟೋಗ್ತಾನೆ ಡಾಕ್ಟ್ರು. ಅಂದರೆ ಆ ಸ್ಟೇಜಿಗೆ ಬಂದುಬಿಟ್ಟಿರ್ತದು ವ್ಯಕ್ತಿ. ಆವಾಗ ಏನು ಮಾಡಬೇಕು? ಮಗ ಏನು ಮಾಡಬೇಕು? ಫಸ್ಟ್ ಸ್ನಾನ ಮಾಡಬೇಕಂತ. ಅವರಪ್ಪ ಬದುಕಿರ್ತಾರೆ, ಸ್ನಾನಕ್ಕೆ ಹೋಗಬೇಕು. ಟೈಮ್ ಗೀಮ್ ಲೆಕ್ಕ ಅಲ್ಲ ಅಲ್ಲಿ, ಸ್ನಾನ ಮಾಡಿಬಿಡ್ಬೇಕು. ಅದಕ್ಕೆ ಸ್ನಾನಂ ಸಮಾರಭೇತ್ ಪೂಜನಂ ಕಾರಯೇತ್ ವಿಷ್ಣೋ ಸಾಲಿಗ್ರಾಮ ಸ್ವರೂಪಿಣಃ. ಪರಮಾತ್ಮನ ಪೂಜೆಯನ್ನು ಮಾಡಬೇಕು. ಆವಾಗ ದಾನಗಳು ಕೊಡೋಕ್ಕೆ ಪ್ರಾರಂಭ ಮಾಡಬೇಕಂತೆ. ಅವ್ರ ತಂದೆ ಕೈಯಲ್ಲಿ ಮುಟ್ಸಿ ಮುಟ್ಸಿ ದಾನ ಕೊಡಬೇಕು. ನೋಡ್ರಿ, ಹಿರಣ್ಯದಾನಂ. ಹಿರಣ್ಯದಾನ ಅಂದರೆ ಒಂದು ಎರಡು ಮೂರು ಗೋಲ್ಡ್ ಬಿಸ್ಕೆಟ್ ಅಂತ ಅರ್ಥ. ಆಮೇಲೆ ಗೋದಾನಂ, ಗೋದಾನ ಕೊಡಬೇಕು. ಭೂಮಿ ಭೂದಾನ ಕೊಡಬೇಕು. ತಥೈವಚ ಉಪವಾಸೋ ವ್ರತಂ. ಅವತ್ತು ತಂದೆ ತುಂಬ ಸೀರಿಯಸ್ ಆಗಿದ್ದಾರೆ, ದಾನ ಕೊಡ್ತಾ ಇದ್ದೀವಿ ಅನ್ನೋ ದಿನ ರಾತ್ರಿ ಆ ಯಜಮಾನ ಊಟ ಮಾಡಬಾರ್ದು.
ಹೋಮ ಮಾಡಬೇಕು, ಬೆಳಗ್ಗೆ ಮಾಡಬೇಕು. ತೀರ್ಥಸ್ನಾನಂ ಜಪಾದಿಕಂ, ಸ್ನಾನವನ್ನು ಮಾಡಿ ಜಪ ಮಾಡಬೇಕು. ಆಮೇಲೆ ನಾಶಯಂತ್ಯಾಶು ಪಾಪಾನಿ ಮಹಾಪಾತಕ, ಎಲ್ಲ ಪಾತಕಗಳು, ಉಪಪಾತಕಗಳು, ಮಹಾಪಾತಕಗಳು ಏನೇನಿದೆಯೋ ಎಲ್ಲ ಪರಿಹಾರವಾಗುತ್ತಂತೆ ಇವೆಲ್ಲ ದಾನ ಕೊಟ್ಟರೆ. ಅರ್ಚಯೇ ಗಂಧಪುಷ್ಪೈಶ್ಚ ಕುಂಕುಮೈ ತುಳಸಿ ದಲೈ ಧೂಪೈ ದೀಪೈಶ್ಚ ನೈವೇದ್ಯೈ ಬಹುಭಿಃ ಮೋದಕಾದಿಭಿಃ, ಭಕ್ಷ್ಯಭೋಜ್ಯಗಳನ್ನೆಲ್ಲ ಮಾಡಿಸಿ ದೇವರ ನೈವೇದ್ಯ ಮಾಡಿ ಸಾವಧಾನದಿ ತಂತ್ರ ಸಾರೋಕ್ತ ವಿಧಿಯಿಂದ ದೇವ ಪೂಜೆಯ ಮಾಡಿ ದೇವೇಶಗೆ ನಿತ್ಯ ತೃಪ್ತಗೆ ನೈವೇದ್ಯವನಿಟ್ಟು ವೈಶ್ವದೇವ ಬಲಿಹರಣ ಅತಿಥಿ ಪೂಜೆಯ ಮಾಡುತ್ತ ಕೊಂಡಾಡುತ್ತ ದಿನಗಳನ್ನು ಕಳೆವ ಜನರೇ ಸುಜನರು. ಅಲ್ಲ ದೇವರ ನೈವೇದ್ಯ ಮಾಡಿಸಿ ಎಲ್ಲ ಬ್ರಾಹ್ಮಣ ಸುವಾಸನೆ ಎಲ್ಲ ಕರೆಸಿ ಹೊಟ್ಟೆ ತುಂಬ ಊಟಕ್ಕೆ ಹಾಕಿಸ್ಬೇಕಂತೆ. ಆಮೇಲೆ ದತ್ವಾತ ದಕ್ಷಿಣ ವಿಪ್ರ ನೈವೇದ್ಯ ದೇವ ಭೋಜಯೇತ್, ದೇವರ ನೈವೇದ್ಯ ಮಾಡಿದ ಅನ್ನವನ್ನೇ ಎಲ್ಲರಿಗೂ ಬಡಿಸ್ಬೇಕು, ಹೊಟ್ಟೆ ತುಂಬ ಹಾಕಬೇಕು. ಯಾರ್ಯಾರಿಗೆ ಅವ್ರ ತಂದೆಗೆ ಏನೇನು ಇಷ್ಟನೋ, ತಂದೆನೋ ತಾಯಿನೋ, ಯಾರಿಗೆ ಅವ್ರಿಗೆ ಏನು ಇಷ್ಟನೋ ಅದೆಲ್ಲ ಮಾಡಿಸ್ಬೇಕು. ಅದು ನಿಷಿದ್ಧವಾಗದೇ ಇದ್ದ ಪದಾರ್ಥ ಮಾಡಿಸ್ಬೇಕು ಅಂತ ಅರ್ಥ. ಆಮೇಲೆ ಅಷ್ಟಾಕ್ಷರಂ ಜಪೇನ್ಮಂತ್ರಂ ದ್ವಾದಶಾಕ್ಷರಮೇವಚ, ಇವನು ಉಪವಾಸ ಇರಬೇಕು. ಬಂದವ್ರಿಗೂ ಮನೆ ತುಂಬ ಬ್ರಾಹ್ಮಣರು ಸುವಾಸನೆ ಕರೆದು ಹೊಟ್ಟೆ ತುಂಬ ಊಟಕ್ಕೆ ಹಾಕಿಸ್ಬೇಕು, ಅಷ್ಟೆಲ್ಲ ದಾನ ಕೊಡಬೇಕು. ಇವನೇನು ಮಾಡಬೇಕು? ಅಷ್ಟಾಕ್ಷರಂ ಜಪೇನ್ಮಂತ್ರಂ ದ್ವಾದಶಾಕ್ಷರಮೇವಚ, ದ್ವಾದಶಾಕ್ಷರ ವಾಸುದೇವ ಮಂತ್ರವನ್ನು ಜಪ ಮಾಡಬೇಕು. ಅಷ್ಟಾಕ್ಷರಂ ಜಪೇನ್ಮಂತ್ರಂ, ನಾರಾಯಣ ಅಷ್ಟಾಕ್ಷರ ಮಂತ್ರ ಜಪವನ್ನು ಮಾಡಬೇಕಂತೆ. ಅವ್ರ ತಂದೆ ಪ್ರಾಣ ಹೋಗೋ ತನಕ ಜಪ ಮಾಡ್ತಾ ಇರಬೇಕು. ಯಾಕಂದ್ರೆ ಅವನು ಉಳಿಯಲ್ಲ ಅಂತ ಡಾಕ್ಟ್ರ್ ಹೇಳಿರ್ತಾರೆ ಲೌಕಿಕವಾಗಿ. ಆಧ್ಯಾತ್ಮಿಕವಾಗಿ ನಮಗೆ ಗೊತ್ತಿಲ್ಲ, ಆದರೆ ಲೌಕಿಕವಾಗಿ ಅವನು ಉಳಿಯಲ್ಲ, ಹೋಗೋ ಚಾನ್ಸಸ್ಸೇ ಜಾಸ್ತಿ ಅನ್ನೋ ಪರಿಸ್ಥಿತಿ ಅವನು ಎದುರಿಸ್ತಾ ಇರ್ತಾನೆ ಆ ವ್ಯಕ್ತಿ, ಹೋಗುವ ವ್ಯಕ್ತಿ. ಅದಕ್ಕೆ ಅಷ್ಟಾಕ್ಷರ ಮಂತ್ರ ಜಪ ಮಾಡಿಬಿಟ್ರೆ ಕೋಟಿ ಮಂತ್ರ ಜಪದ ಪುಣ್ಯ ಬರುತ್ತೆ. ಅಷ್ಟಾಕ್ಷರದಲ್ಲಿ ಎಲ್ಲ ಸೇರಿಬಿಟ್ಟಿದ್ದಾರೆ. ಒಂದು ಉದಾಹರಣೆ ಕೊಡ್ತೀನಿ. ಭಾಗವತಾದಿಗಳಲ್ಲಿ ಭಾಳ ಚೆನ್ನಾಗಿ ತಿಳಿಸ್ತಾರೆ ಇದಕ್ಕೆ. ಸೃಷ್ಟಿಸ್ತು ನವವಿಧಸ್ತಸ್ಯ ಪ್ರಾಕೃತೋ ವೈಕೃತಶ್ಚಯ ಆದ್ಯಸ್ತು ಮಹತಃ ಸರ್ಗಃ ಗುಣವೈಷಮ್ಯಮಾತ್ಮನಃ ಅಂಥೇಳಿ ತೃತೀಯ ಸ್ಕಂದ ಭಾಗವತದಲ್ಲಿ ಬ್ರಹ್ಮದೇವರು ಸೃಷ್ಟಿಯನ್ನು ಮಾಡೋ ಕಾಲಕ್ಕೆ ಭಾವರೂಪದ ಅಜ್ಞಾನದ ಸೃಷ್ಟಿಯನ್ನು ಮಾಡಿದ್ರಂತೆ. ಭಾವರೂಪದ ಅಜ್ಞಾನ ಅಂದರೆ ಯಾವುದು ಗೊತ್ತಾ? ತಮಸ್ಸು, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ ಅಂತ ಐದು ಬಗೆಯಾದ ಅಜ್ಞಾನಗಳು. ನೋಡ್ರಿ, ಅಜ್ಞಾನದಲ್ಲಿ ವೆರೈಟೀಸು: ತಮಸ್ಸು, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ. ತಮಸ್ಸು ಅಂದರೆ ವಸ್ತು ವಿಷಯಕ ಜ್ಞಾನಸ್ಯ ಅಭಾವ ಅಂತರ್ಥ. ಯಾವ ಒಂದು ವಸ್ತು ಇದೆ ಆ ವಸ್ತುವಿನ ಜ್ಞಾನ ಆಗದೆ ಹೋದರೆ ಅದು ಅಜ್ಞಾನ ಅಂತ ಕರೀತಾರೆ ಅಲ್ವಾ? ಅದಕ್ಕೆ ಹೇಳ್ತಾರೆ ಇದು ಮಂತ್ರ, ಇದು ಮೈಕು.
ಮೈಕ್ ಪೀಸ್, ಹೌದಾ? ಈ ಮೈಕ್ ಪೀಸನ್ನು, ಇದು ಮೈಕ್ ಪೀಸು ಅಂತ ತಿಳ್ಕೊಳ್ಳದೆ ಹೋದರೆ ಅಜ್ಞಾನ. ಇದು ಏನು ಅಂತ ಗೊತ್ತಿಲ್ಲದೆ ಇದ್ದರೆ ಅದನ್ನು ಅಜ್ಞಾನ ಅಂತ ಕರೀತಾರೆ, ಹೌದಲ್ಲ? ಹಾಂ, ಇದು ತಮಸ್ಸು. ಮೋಹ ಅಂದರೆ ಅನ್ಯಥಾ ಜ್ಞಾನ. ಮೈಕ್ ಪೀಸನ್ನು ಮೈಕ್ ಪೀಸು ಮೈಕ್ ಮೌತ್ ಅಂತ ತಿಳ್ಕೊಳ್ಳದೆ ಹೋದರೆ ಅಜ್ಞಾನ, ತಮಸ್ಸು. ಮೋಹ ಅಂದರೆ ಏನು ಗೊತ್ತೋ? ಇದು ಮಂತ್ರಾಕ್ಷತೆ ಅಂದರೆ ಏ ಮಂತ್ರಾಕ್ಷತೆಗೂ ಇದಕ್ಕೂ ಏನು ಸಂಬಂಧ ಇದ್ದಾನೆ? ತದ್ವಿರುದ್ಧ ಸಂಬಂಧವೇ ಇರೋದಿಲ್ಲ, ವಿರುದ್ಧ ಜ್ಞಾನ ಅಂತ ಅರ್ಥ ಮೋಹ ಅಂದರೆ. ತಮಸ್ಸು ಅಂದರೆ ವಸ್ತು ವಿಷಯಕ್ಕೆ ಜ್ಞಾನ ಇಲ್ಲದೇ ಇರಬೇಕೆ. ಮೋಹ ಅಂದರೆ ಒಂದು ವಸ್ತುವನ್ನು ಹೇಗೆ ತಿಳಿಬೇಕೋ ಹಾಗೆ ತಿಳಿಯದೆ ತನ್ನ ಮನಸ್ಸಿಗೆ ಬಂದಂಗೆ ಹೆಂಗೆ ಬೇಕಂಗೆ ತಿಳ್ಕೊಳ್ಳೋದು, ಅದನ್ನು ಮೋಹ ಅಂತ ಕರೀತಾರೆ. ಆಮೇಲೆ ತಮಸ್ಸು ಮೋಹ. ಮಹಾಮೋಹ ಅಂದರೆ ಯಾವ ವಸ್ತುವನ್ನು ತಪ್ಪಾಗಿ ತಿಳಿದಿದ್ದೇವೋ ಅದೇ ಸರಿ ಅಂತ ಸಮರ್ಥನೆ ಮಾಡೋದು, ಮೂರನೇದು ತಮಸ್ಸು ಮೋಹ ಮಹಾಮೋಹ. ತಾಮಿಸ್ರ ಅಂದರೆ ಯಥಾರ್ಥ ಜ್ಞಾನದ ಮೇಲೆ ದ್ವೇಷ. ಭೀಮಸೇನ ದೇವರು ಏನೂ ಮಾಡಿದ್ದಿಲ್ಲ ಅವ್ರಿಗೆ, ಆದರೆ ಸುಮ್ಮ ಸುಮ್ಮನೆ ಭೀಮಸೇನ ದೇವ್ರನ್ನ ದ್ವೇಷ ಮಾಡ್ತಾಯಿದ್ರು ಕೌರವರು. ಆಮೇಲೆ ಅಂಧತಾಮಿಸ್ರ ಅಂದರೆ ಮಾರಣಾಂತಿಕ ದ್ವೇಷ, ಯಾರನ್ನ ಸಾಯಿಸೋ ತನಕ ದ್ವೇಷ ಮಾಡ್ತಾ ಇರ್ತಾರೆ. ಈ ದ್ವೇಷದ ಭಾವ ಯಾರಲ್ಲಿ ಇರುತ್ತೋ ಅವರಲ್ಲಿ ವಾಯುದೇವರು ಪರಮಾತ್ಮ ಇಬ್ಬರು ಸನ್ನಿಹಿತರಾಗಿರೋದಿಲ್ಲ ಅಂತ ಹೇಳ್ತಾರೆ. ದ್ವೇಷ ಮನುಷ್ಯನ ಜೀವನನೇ ಹಾಳು ಮಾಡುತ್ತೆ. ಕೋಪ ಬೇರೆ, ದ್ವೇಷ ಬೇರೆ. ಕೋಪ ಕೆಲವು ನಿಮಿಷ ಇರುತ್ತಷ್ಟೇ, ಅದು ತಣ್ಣಗಾಯಿತು ಅಂದರೆ ರಿಪೇರಿ ಆಗಿಬಿಡ್ತಾರೆ. ಆದರೆ ದ್ವೇಷ ಇದೆ ನೋಡ್ರಿ, ಅವರ ಜೀವನನೇ ಹಾಳು ಮಾಡುತ್ತೆ, ನೆಮ್ಮದಿಯನ್ನು ಹಾಳು ಮಾಡುತ್ತೆ, ಸಾಧನೆ ಹಾಳು ಮಾಡುತ್ತೆ, ಎಲ್ಲ ಜರಡಿಯಲ್ಲಿ ನೀರು ಹಾಕಿದಂಗೆ. ದ್ವೇ ಒಬ್ಬ ವ್ಯಕ್ತಿಯನ್ನು ದ್ವೇಷವನ್ನು ಮಾಡ್ತಾ ನಾನು ಏನೇ ಸಾಧನೆ ಮಾಡಿದ್ರೂ ಕೂಡ ಅದು ಸೋರಿ ಹೋಗುತ್ತೆ, ಯಾವುದು ಪುಣ್ಯ ಬರೋದಿಲ್ಲ. ದ್ವೇಷ ತುಂಬ ಕೆಟ್ಟದು. ಯಾರನ್ನೂ ದ್ವೇಷ ಮಾಡಬಾರ್ದು. ನಮ್ಮನ್ನು ದ್ವೇಷ ಮಾಡೋರನ್ನೂ ನಾವು ದ್ವೇಷ ಮಾಡಬಾರ್ದು. ಕೋಪ ಮಾಡೋದು ಬೇರೆ, ದ್ವೇಷ ಮಾಡೋದು ಬೇರೆ. ದ್ವೇಷ ಮಾಡೋ ಹತ್ತು ಗಾಯತ್ರಿ ಜಪದ ಪುಣ್ಯನೂ ಹೊಟ್ಟೋಗುತ್ತೆ. ಜಪ ದ್ವೇಷ ಮಾತ್ರ ಮಹಾನಿಷಿದ್ಧ ಶಾಸ್ತ್ರದಲ್ಲಿ. ಅದು ಇರಲಿ. ತಮಸ್ಸು, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ, ಈ ಐದು ಬಗೆಯಾದ ಭಾವರೂಪದ ಅಜ್ಞಾನಗಳಿದ್ದಾವಲ್ಲ, ಇದಕ್ಕೆ ನಿಯಾಮಕ ದೇವತೆಗಳು ಐದು ಜನ ಇದ್ದಾರೆ. ನಾಗ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ ಅಂಥೇಳಿ ನಾಲ್ ಐದು ಜನ. ಈ ಐದನ್ನು ಡಿಸ್ಟ್ರಿಬ್ಯೂಟ್ ಮಾಡೋರು. ಯಾರಿಗೆ ಏನು ಅವ್ರ ಲೆವೆಲ್ ನೋಡ್ಕೊಂಡು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅವರು. ಎಚ್ಚರಿಕೆ ಇರಬೇಕು. ದೇವತೆಗಳವರು ನಲವತ್ತೊಂಬತ್ತು ಮರುತ್ತುಗಳಲ್ಲಿ ಇವರು ಐದು ಜನ, ನಾಗ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ ಅಂಥೇಳಿ. ಇವರನ್ನು ನಿಯಮನ ಮಾಡತಕ್ಕ ಮುಖ್ಯ ಪ್ರಾಣದೇವರು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ ಐದು ಭಗವ ಪ್ರಾಣದೇವರ ರೂಪಗಳು. ಈ ಐದು ಪ್ರಾಣದೇವರ ರೂಪಗಳನ್ನು ನಿಯಮನ ಮಾಡ್ತಕ್ಕ ಭಗವದ್ ರೂಪಗಳು ಐದು. ಈ ರೂಪಗಳನ್ನು ಬಹಳ ಜನ ಕೇಳೇ ಇರೋದಿಲ್ಲ. ಕ್ರುದ್ಧೋಲ್ಕ, ವೀರೋಲ್ಕ, ಮೋಹೋಲ್ಕ, ದ್ಯುಲ್ಕ, ಸಹಸ್ರೋಲ್ಕ ಅಂತ ಹೇಳಿ ಐದು ಭಗವದ್ ರೂಪಗಳು. ನೋಡ್ರಿ, ನಾಗ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಕ್ರುದ್ಧೋಲ್ಕ, ವೀರೋಲ್ಕ, ಮಹೋಲ್ಕ, ದ್ಯುಲ್ಕ, ಸಹಸ್ರೋಲ್ಕ, ಹಿಂಗೆ ಇಷ್ಟು ಚಿಂತನೆ ನಮ್ಮ ತಲೆಯಲ್ಲಿ ಬರಬೇಕು. ಈ ಇಷ್ಟು ದೇವತೆಗಳ ಚಿಂತನೆ ಮಾಡಿದರೆ ಅಂಗನ್ಯಾಸ ಕರ್ನ್ಯಾಸಗಳನ್ನು ಮಾಡಿಕೊಂಡು ನಾರಾಯಣ ಅಷ್ಟಾಕ್ಷರ ಜಪವನ್ನು ಮಾಡಬೇಕು. ಯಾವುದೇ ಮಂತ್ರ ಜಪ ನಾವು ಮಾಡ್ತೀವಿ ಅಂದರೂ ಅಂಗ ಅಂಗನ್ಯಾಸ ಕರ್ನ್ಯಾಸ ಮಸ್ಟ್ ಆ್ಯಂಡ್ should. Gayatri ಜಪ ಹೇಗೆ ಮಾಡ್ತೀರಿ? ತತ್ಸವಿತು ಅಂಗುಷ್ಟಕಾಭ್ಯಾಂ ನಮಃ ಹೇಳ್ತೀರಿಲ್ಲ, ಹಾಗೆ ನಾರಾಯಣ ಅಷ್ಟಾಕ್ಷರ ಮಾಡೋ ಕಾಲಕ್ಕೆ ಕ್ರುದ್ಧೋಲ್ಕಾಯ ಅಂಗುಷ್ಟಕಾಭ್ಯಾ ನಮಃ, ವೀರೋಲ್ಕಾಯ ತರ್ಜಿನೀಭ್ಯಾಂ ನಮಃ, ಮಹೋಲ್ಕಾಯ ಮಧ್ಯಮಾಭ್ಯಾ ನಮಃ, ದ್ಯುಲ್ಕಾಯ ಅನಾಮಿಕಾಭ್ಯಾ ನಮಃ, ಸಹಸ್ರೋಲ್ಕಾಯ ಕನಿಷ್ಠಕಾಭ್ಯಾಂ ನಮಃ. ಹೀಗೆ ಅಂಗನ್ಯಾಸ ಕರ್ನ್ಯಾಸ ಮಾಡಿಕೊಂಡು ಉದ್ಯದ್ಭಾಸ ಸಮಾಭಾಸ ಅಂಥೇಳಿ ಧ್ಯಾನ ಶ್ಲೋಕ ಹೇಳಿಕೊಂಡು ನಾರಾಯಣ ಅಷ್ಟಾಕ್ಷರ ಜಪ ಮಾಡಬೇಕು. ಹಾಗೆ ಮಾಡಿದ್ರೆ ಈ ಐದು ಬಗೆಯಾದ ಅಜ್ಞಾನಗಳಿದ್ದಾವಲ್ಲ, ತಮಸ್ಸು, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರವೆಂಬ ಅಜ್ಞಾನಗಳು ನಮ್ಮ ಹತ್ರ ಬರೋದಿಲ್ಲ. ಅದಕ್ಕೆ ನಾರಾಯಣ ಅಷ್ಟಾಕ್ಷರಕ್ಕೆ ಇಷ್ಟು ಮಹತ್ವ ಕೊಟ್ಟಿದ್ದಾರೆ. ಅದಕ್ಕೆ ನಾರಾಯಣ ಅಷ್ಟಾಕ್ಷರ ಅಂಗನ್ಯಾಸ ಕರನ್ಯಾಸ ಸಮೇತವಾಗಿ ಧ್ಯಾನ ಶ್ಲೋಕವನ್ನು ಹೇಳಿಕೊಂಡು ಜಪವನ್ನು ಮಾಡಬೇಕು. ಮರಣೋನ್ಮುಖನಾದ ವ್ಯಕ್ತಿಯ ಎದುರಿಗೆ ಕೂತ್ಕೊಂಡು ಅವನ ಮಕ್ಕಳು ಮಾಡಬೇಕು ಆ ಕೆಲಸನ. ಆಮೇಲೆ ಸಂಸ್ಮರೇತ್ ಶೃಣುಯಾಚ್ಚೈವ ವಿಷ್ಣೋರ್ನಾಮ ಶಿವಸ್ಯ ಚ ಮಹಾರುದ್ರದೇವರ ಸ್ಫುಟಂ ಸ್ಫಟಿಕ ಸಪ್ರಭಂ ತುಟಿತ ಹಾಟಕ ಶೀರ್ಷಂ ಶಶಂಕಲಧರ ಶೇಖರಂ ಕಪಿಲಪುಲ್ಲ ನೇತ್ರತ್ರಯಂ ತರಕ್ಷವರಿ ಕೃತ್ಯಮದ್ಭುಜಗಭೂಷಣಂ ಭೂತಿಮತ್ಕುದಾನು ಶಶಕಂಠ ಉಪರವೀಕ್ಷತೆ ವೀಕ್ಷಣಂ. ಏನು ಮಹಾರುದ್ರದೇವರ ಸ್ಮರಣೆ ಮಾಡಬೇಕು. ಅದಾದ ಮೇಲೆ ಹರೇರ್ನಾಮ ಹರೇತ್ ಪಾಪಂ ನೃಣಾಂ ಶ್ರವಣಗೋಚರಂ, ಅತ್ಯಂತ ಸರ್ವಶ್ರೇಷ್ಠವಾದ ಕಿವಿಗೆ ಆನಂದ ಕೊಡುವಂಥ ಭಗವಂತನ ವಿಷ್ಣು ಸಹಸ್ರನಾಮಾದಿಗಳನ್ನು ಪಾರಾಯಣ ಮಾಡಬೇಕು. ರೋಗಿಣೋ ನೋಡ್ರಿ, ರೋಗಿಣೋ ಅಂತಿಕಮಾಸಾಧ್ಯ ಶೋಚನೀಯಂ ನಬಾಂಧವೈಹಿ, ಭಾಳ ಇಂಪಾರ್ಟೆಂಟ್ ಇದು. ಹೇಳಲಿಕ್ಕೆ ಸುಲಭ, ನಡೆಸೋದು ಕಷ್ಟ. ಅಲ್ಲಿ ತುಂಬ ಸೀರಿಯಸ್ ಆಗಿ ಇನ್ನೇನು ಹೊರಡ್ತಾ ಇದ್ದಾರೆ, ಇನ್ನು ಹೋದ್ರು ಇವರು ಅನ್ನೋ ಸ್ಥಿತಿ ಬಂದಾಗ ಎಲ್ಲರೂ ಓ ಅಂತ ಅಳಬಾರ್ದು ಮನೆಯಲ್ಲಿ ಅಂತ ಹೇಳ್ತಾರೆ. ಶೋಚನೀಯಂ ನ ಬಾಂಧವೈಹಿ, ಯಾರೂ ಜೋರಾಗಿ ಅಳಬೇಡಿ. ಯಾಕೆಂದರೆ ಯಾರು ಅಳದೇ ದೇವರ ಸ್ತೋತ್ರವನ್ನು ಮಾಡ್ತಾರೋ ಅವರಿಗೋಸ್ಕರ ಅವರೇ ನಿಜವಾದ ಬಾಂಧವರು, ಅಳ್ತಾ ಕೂಡೋರಲ್ಲ ಬಾಂಧವರಲ್ಲ ಅಂತ ಅದನ್ನೇ ಹೇಳ್ತಾರೆ. ಸ್ಮರಣೀಯಂ ಪವಿತ್ರಂ ಮೇ ನಾಮಧೇಯಂ ಮುಹುರ್ಮುಹು. ಏನು ಮಾಡಬೇಕವಾಗ? ಮತ್ಸ್ಯ ಕೂರ್ಮಃ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧಃ ಕಲ್ಕಿ ತಥೈವ ಚ ಏತಾನಿ ದಶನಾಮಾನಿ ಸ್ಮರ್ತವ್ಯಾನಿ ಸದಾ ಬುಧೈಃ. ಸಮೀಪೆ ರೋಗಿಣೋ ಬ್ರೂಯುಹು ಬಾಂಧವಾಸ್ತೆ ಪ್ರಕೀರ್ತಿತಾಃ. ಎಲ್ಲ ಬ್ರಾಹ್ಮಣರನ್ನು ಕರೆಸ್ಕೋಬೇಕು. ಕೆಲವರು ವೇದ ಪಾರಾಯಣ ಮಾಡಬೇಕು, ಕೆಲವರು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು, ದಶಾವಸ ದಶಾವತಾರ ಸ್ತುತಿ ಕೆಲವರು ಪಾರಾಯಣ ಮಾಡಬೇಕು, ಕೃಷ್ಣ ಮಂತ್ರ ಜಪವನ್ನು ವಿಶೇಷವಾಗಿ ಮಾಡಬೇಕು ಅಂತಾರೆ. ಕೃಷ್ಣೇತಿ ಮಂಗಲಂ ನಾಮ ಯಸ್ಯ ವಾಚಿ ಪ್ರವರ್ತತೆ ತಸ್ಯ ಭಸ್ಮೀ ಭವಂತ್ಯಾಶು ಮಹಾಪಾತಕ ಕೋಟಿ ಕೋಟಿಯ. ನೋಡ್ರಿ, ಶ್ರೀಮದಾಚಾರ್ಯರು ಮಧ್ವವಿಜಯದಲ್ಲಿ ಹೇಳ್ತಾರೆ ನವಮ ಸರ್ಗದಲ್ಲಿ, ಬದ್ರಿಯಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದರು ಮಹಾನುಭಾವರು, ಉಡುಪಿ ಕ್ಷೇತ್ರಕ್ಕೆ ಬಂದರು. ಮನಸ್ಸಲ್ಲಿ ಅವರಿಗೆ ಅನಂತೇಶ್ವರ ಇದ್ದಾರೆ ಪರಮಾತ್ಮ, ಮತ್ತು ಚಂದ್ರಮೌಳೀಶ್ವರ ಮಹಾರುದ್ರದೇವರಿದ್ದಾರೆ, ಮಧ್ವ ಸರೋವರ ಎಲ್ಲ ಇದೆ. ಇಷ್ಟಿದ್ದರೂ ಅವ್ರಿಗೆ ಯಾಕೋ ಕೃಷ್ಣನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಪ್ರೇರಣೆ ಆಯಿತು ಮಧ್ವಾಚಾರ್ಯರಿಗೆ. ಕೃಷ್ಣನ ಪ್ರತಿಷ್ಠಾಪನೆ ಭೈಷ್ಮೀ ಪೂಜಿತ ದ್ವಾಪರ ಯುಗದಲ್ಲಿ ರುಕ್ಮಿಣೀ ದೇವಿಯರಿಂದ ಪೂಜಿಸಲ್ಪಟ್ಟಂಥ ಸಾಲಿಗ್ರಾಮ ಶಿಲಾ ಯಾವ ವಿಶ್ವಕರ್ಮನಿಂದ ನಿರ್ಮಾಣಗೊಂಡಂಥ ಅದು ದ್ವಾಪರ ಯುಗದಲ್ಲಿ ರುಕ್ಮಿಣೀ ದೇವಿಯರು ಪೂಜೆ ಮಾಡಿದಂಥ ಪ್ರತಿಮೆಯನ್ನು ತರಿಸಿದರು ದ್ವಾರಕೆಯಿಂದ ಮಧ್ವಾಚಾರ್ಯರು. ಆ ರುಕ್ಮಿಣೀ ದೇವಿಯರು ದ್ವಾಪರ ಯುಗದಲ್ಲಿ ಕೃಷ್ಣನ ಪೂಜೆ ಮಾಡಿದ ಆ ಸಾಲಿಗ್ರಾಮ ಪ್ರತಿಮೆಯೇ ಇವತ್ತು ಉಡುಪಿ ಕೃಷ್ಣ ಅಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾನೆ. ಉಡುಪಿ ಕೃಷ್ಣ ಯಾರೋ ಮನುಷ್ಯರು ಕೆತ್ತಿದ್ದ ಪ್ರತಿಮೆ ಅಲ್ಲ ಅದು, ಸಾಕ್ಷಾತ್ ರುಕ್ಮಿಣೀ ದೇವಿಯರು ಪೂಜೆ ಮಾಡಿದಂಥ ಪ್ರತಿಮೆ. ಆ ಪ್ರತಿಮೆಯನ್ನು ಮಾಡಿದ್ದು ವಿಶ್ವಕರ್ಮ ದ್ವಾಪರ ಯುಗದಲ್ಲಿ. ಅದನ್ನು ಆ ಸ್ತೋತ್ರವನ್ನು ಮಾಡಿದ್ರೆ ನಮ್ಮ ಎಲ್ಲ ಪಾಪಗಳು ಪರಿಹಾರ ಅಂತಾರೆ ವ್ಯಾಸರಾಜರು. ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕಭಾರ ಹೊರುವನೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕಭಾರ ಹೊರುವನೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಮೂರು ಬಾರಿ ನೆನೆಯಿರೋ ಅಂದರು. ಮೂರು ಕೃಷ್ಣ, ಮೂರು ಕೃಷ್ಣ ಯಾರು? ಬರೇ ಉಡುಪಿ ಕೃಷ್ಣನೇ ಮೂರು ಕೃಷ್ಣನ ಅಥವಾ ಬೇರೆ ಬೇರೆ ಕೃಷ್ಣರು ಇದ್ದಾರಾ ಅಂತ? ಮೂರು ಕೃಷ್ಣ ಯಾರು ಗೊತ್ತಾ? ಒಂದು ವಾಸಿಷ್ಠ ಕೃಷ್ಣ, ಇನ್ನೊಂದು ಯಾದವ ಕೃಷ್ಣ, ಇನ್ನೊಂದು ಯಮಪುತ್ರ ಕೃಷ್ಣ. ವಾಸಿಷ್ಠ ಕೃಷ್ಣ ಅಂದರೆ ವೇದವ್ಯಾಸ ದೇವರು, ಯಾದವ ಕೃಷ್ಣ ಅಂದರೆ ಕೃಷ್ಣ ಪರಮಾತ್ಮ, ಯಮಕೃಷ್ಣ ಅಂದರೆ ಯಮಧರ್ಮರಾಜನಲ್ಲಿ ಕೃಷ್ಣ ಅಂತ ಒಂದು ರೂಪದಿಂದ ದೇವರು ಅವತಾರ ಮಾಡಿದ್ದಾನೆ. ಯಮದೇವರಿಗೆ ನಾಲ್ಕು ರೂಪದಿಂದ ಅವತಾರ ಮಾಡಿದ್ದಾನೆ ದೇವರು ಪರಮಾತ್ಮ. ಹರಿ, ಕೃಷ್ಣ, ನಾರಾಯಣ, ಹಿಂಗೆ ನಾಲ್ಕು ರೂಪಗಳಿದೆ. ಯಾರಿಗೆ? ಯಮದೇವರಿಗೆ ಭಗವಂತನೇ ನಾಲ್ಕು ರೂಪದಿಂದ ಅವತಾರ ಮಾಡಿದ್ದಾನೆ. ಆ ರೂಪದಲ್ಲಿ ಇರುವ ಒಂದು ಕೃಷ್ಣ. ಅದಕ್ಕೆ ಈ ಮೂರು ಕೃಷ್ಣನ ಉಪಾಸನೆ ಮಾಡಬೇಕು. ಒಂದು ಕೃಷ್ಣ ವಿಘ್ನಗಳ ಪರಿಹಾರ ಮಾಡುತ್ತೆ, ಇನ್ನೊಂದು ಕೃಷ್ಣ ಜ್ಞಾನ ಕೊಡುತ್ತೆ, ಇನ್ನೊಂದು ಕೃಷ್ಣನ ರೂಪ ಮೋಕ್ಷ ಕೊಡುತ್ತೆ. ಅದನ್ನು ಹೇಳಿದ್ದು, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಸಕಲ ವೇದಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು? ಸಕಲ ವೇದಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು? ಮಕರ ಕುಂಡಲಧರನ ನಾಮಕ್ಕೆ ಸರಿಯಿಲ್ಲವೋ? ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಕಮಲನಾಭನ ಚಿಹ್ನೆಯನ್ನು ಧರಿಸಿಕೊಂಡು ಮೆರೆಯಿರೋ. ಕಮಲನಾಭನ ಚಿಹ್ನೆಯನ್ನು ಧರಿಸಿಕೊಂಡು ಮೆರೆಯಿರೋ. ಯಮನ ಭಟರು ನೋಡಿ ಅಂಜಿ ಅಡಗಿ ಪೋಪರೋ. ಜನ್ಮವೆತ್ತಿ ಮಧ್ವಮತವ ಅನುಸರಿಸಿ ನಡೆಯಿರೋ. ಜನ್ಮವೆತ್ತಿ ಮಧ್ವಮತವ ಅನುಸರಿಸಿ ನಡೆಯಿರೋ. ಸುಮಾನದಿ ಸಿರಿ ಕೃಷ್ಣ ತನ್ನ ಲೋಕವ ಕೊಡುವನೋ. ಸುಮನದಿ ಸಿರಿಕೃಷ್ಣ, ವ್ಯಾಸರಾಜರ ಮಾತು. ತನ್ನ ಲೋಕವ ಕೊಡುವನೋ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಸೃಷ್ಟಿಸ್ಥಿತ್ಯಪ್ಯಗೇಹ ನಿಯತಿ ದಿಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾದಸ್ಯ ಶ್ರೀ ಬ್ರಹ್ಮರುದ್ರ ಪ್ರಭೃತಿ ಸುರನರದ್ವೀಷಶತ್ರುತ್ಮಕಸ್ಯ ವಿಷ್ಣೋರ್ವ್ಯಸ್ತಾ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದೋ ವಿಯೋ ಯೋ ಗುರುರಪಿ ಪರಮಃ ಚಿಂತಯೇತಂ ಮಹಾಂತಂ ಧ್ಯಾಯೇದ್ಧರಿನ್ಮಣಿನಿಭಂ ಜಗದೇಕವಂದ್ಯಂ ಸೌಂದರ್ಯಸಾರಮರಿಶಂಕವರಾಭಯಾನಿ ದೋರ್ಭಿಃ ದಧಾನಭಜಿತಂ ಸರಸಂಸಭೈಷ್ಮೀ ಸತ್ಯಾಸಮೇತಮಿಖಿಲಪ್ರದಮಿಂದಿರೇಶಂ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಏನು ನಮ್ಮಪ್ಪನ ಸ್ಮರಣೆ ಯಾರು ಮಾಡ್ತಾರೋ.